ಇಪ್ಪತ್ತೊಂದನೇ ವಾರ್ಡ್ನ ಕರ್ನಾಟಕ ಗೃಹ ಮಂಡಳಿ ವಸತಿ ನಿಲಯಗಳ ಕರ್ಮಕಾಂಡ. ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಮನೆಗಳು ನಿರ್ಮಾಣವಾಗಿತ್ತು. ತದನಂತರ ಈವರೆಗೆ ಯಾವುದೇ ರೀತಿಯ ರಸ್ತೆ, ಗಟಾರ, ಡ್ರೈನೇಜ್, ಬೀದಿ ಕಂಬದ ದೀಪಗಳ ರಿಪೇರಿಗೆ ಹಾಗೂ ಸಾಮಾನ್ಯ ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಪುರಸಭೆಯ ಅಧಿಕಾರಿಗಳಾಗಲಿ, ಈ ಹಿಂದೆ ಇದ್ದ ಪುರಸಭೆಯ ಅಧ್ಯಕ್ಷರಾಗಲಿ, ತಾಲೂಕು ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಯಾರೂ ಈವರೆಗೂ ಇತ್ತ ಗಮನ ಹರಿಸಿಲ್ಲ ಎಂದು N K S TV four news ಮಾಧ್ಯಮ ವರದಿಗಾರರನ್ನ ಕರೆಸಿ ಕರ್ನಾಟಕ ಗೃಹ ಮಂಡಳಿ ನಿವಾಸಿಗಳು ತಮ್ಮ ಅಳಲನ್ನ ವ್ಯಕ್ತಪಡಿಸಿದರು. ಗೃಹ ಮಂಡಳಿ ನಿವಾಸಿಗಳು ಹಾವು, ಚೇಳು, ಕಸದ ರಾಶಿಗಳಲ್ಲಿ ಜೀವಿಸುತ್ತಿದ್ದೇವೆ. ಮಕ್ಕಳು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲಾ ಅಧಿಕಾರಿಗಳು ಕಂಡು ಮನವಿ ಪತ್ರವನ್ನ ಸಲ್ಲಿಸಿ ಬೇಸತ್ತು ಹೋಗಿದ್ದೇವೆ. ಮುಂದಿನ ದಿನಗಳಲ್ಲಿ ಕಠಿಣವಾದ ಕ್ರಮಗಳನ್ನು ಅನುಸರಿಸುತ್ತೇವೆ ಎಂದು ನಿವಾಸಿಗಳ ಅಧ್ಯಕ್ಷ ಕೃಷ್ಣ ಎಸ್ ಪೋಳ್, ಕಾರ್ಯದರ್ಶಿ ಬಾಳಿಕಾಯಿ ಉಮೇಶ್, ನಿರ್ದೇಶಕರು ಶ್ರೀಧರ್ ಶ್ರೀನಿವಾಸಲು ಶ್ರೀರಾಮ್ ತಿಳಿಸಿದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೊಂದನೇ ವಾರ್ಡ್ ಕೌನ್ಸಿಲರ್ ಆದ ಶ್ರೀಮತಿ ಹೇಮಾವತಿ ಪೂರ್ಣಚಂದಿರ ಅವರು, ನಮ್ಮ ಮೆಟ್ಟಿಗೆ ಕೆಲಸ ಮಾಡಿದ್ದೇವೆ, ರಸ್ತೆ ದುರಸ್ತಿ ಕಾರ್ಯ ಆಗಿಲ್ಲ, ಮುಂದೆ ಹಣ ಬಂದ್ರೆ ಮಾಡಿಸುತ್ತೇವೆ ಎಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. Sachidanand Hiremath, N K S T V four news, Kampli.
Kampli ತಾಲೂಕಿನ ಇಪ್ಪತ್ತೊಂದನೇ ವಾರ್ಡ್ ನ್ಯೂ ಹೌಸಿಂಗ್ ಬೋರ್ಡ್ ಕಾಲೋನಿಯ ಮೂಲಭೂತ ಸೌಕರ್ಯಗಳು ಎಲ್ಲ ಹದಗೆಟ್ಟು ಹೋಗ್ಬಿಟ್ಟದೆ ಸರ್. ಇಲ್ಲಿ ಡ್ರೈನೇಜ್ ಆಗಲಿ, ಎಲ್ಲ ಒಳಚರಂಡಿಗಳು ಎಲ್ಲ ಹಾಳಾಗೋಗ್ಬಿಟ್ಟಿದೆ ಸರ್. ಆಮೇಲೆ ರಸ್ತೆಗಳು ಎಂಕರು ಇಪ್ಪತ್ತು ವರ್ಷದಿಂದ ಹಾಕಿದ ರಸ್ತೆಗಳು ಇವತ್ತಿಗೂ ಇನ್ನೂ ಸರಿ ಮಾಡಿಲ್ಲ. ಒಂದು ರಸ್ತೆ ಯಾವುದೋ ಎಚ್ ಐ ಲೈನ್ನ ಒಂದು ಸರಿ ಮಾಡೋದ ಸರಿ ಮಾಡಿ ಐದು ವರ್ಷ ಆಗಿದೆ. ಈಗ ರೀಸೆಂಟಾಗಿ ಒಂದು ವರ್ಷದಿಂದ ಇನ್ನೊಂದು ರಸ್ತೆ ಹಾಕಿದ್ದಾರೆ. ಆ ರಸ್ತೆ ಆಗಿ ಆದ ತಕ್ಷಣ ಈ ರಸ್ತೆ ಅವ್ರು ಹಾಳಾಗೋಗಿರುತ್ತೆ. ಇನ್ನು ಉಳ್ಕಿದ ರಸ್ತೆಗಳು ಎಲ್ಲವೂ ಡ್ಯಾಮೇಜ್ ಆಗಿಬಿಟ್ಟಾವ. ಟೋಟಲ್ ನೀವು L I G, M I G, H I G ಲೈನ್ನಾಗ ಯಾವ ರಸ್ತೆಗಳು ಏನಿಲ್ಲ. ಯಾಕಂದ್ರೆ ಶಾಲಾ ಮಕ್ಕಳು, ಸ್ಕೂಲು, ಗಾಡಿಗಳು, ಲೇಡೀಸು, ಬ್ಯಾಂಕಿಗೆ ಹೋಗೋರು, ಸ್ಕೂಲಿಗೆ ಹೋಗೋರು, ಟೀಚರ್ಸ್ಗಳು ಅದಾರ, ಎಲ್ಲರೂ ಇದ್ದಾರೆ ರೀ. ಯಾವ ಪ್ರಾಬ್ಲಮ್ ಅಂತಂದ್ರೆ ಯಾರು ಇದು ಕಿವಿ ಹಾಕ್ತಿಲ್ಲ. ಜನಪ್ರಿಯ ಶಾಸಕರಾದ ಎಮ್ ಎಲ್ ಎ ಸಾಹೇಬರ ಗಣೇಶ್ ಸರ್ ಆಗಲಿ, ಗಣೇಶ್ ಸರ್ ಆಗಲಿ, ಮುಖ್ಯಾಧಿಕಾರಿ ಆಗಲಿ, ಯಾರ ಭಾಗದ ಯಾರದಾರ ಅವರೆಲ್ಲ ಸ್ವಲ್ಪ ಗಮನ ಹರಿಸಿ ಯಾವುದೇ ಒಂದು ಫಂಡಿನಾಗ ನಮಗೆ ಮೊದಲು ಫಸ್ಟ್ ನಾವು ಕೇಳೋದೊಂದೇ, ರಸ್ತೆ ದುರಸ್ತಿಗಳಾದ್ರೆ ಸಾಕು. ರಸ್ತೆಗಳು ದಯಮಾಡಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇವೆ.
ಮತ್ತು ಮತ್ತು ಇದು ಹೊರಚಂಡಿಗಳು ಹಾಗೂ ರೋಡ್ಗಳು ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ ಇಲ್ಲಿ ಮಠ. ಆದ್ರೂ ಯಾವ ವ್ಯಕ್ತಿಗಳಿಗೆ ನಾವು ಭೇಟಿ ನೀಡಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಹೇಳಿದರೆ ಅದಕ್ಕೆ ಅವರು ಬದಿಗಿಟ್ಟು ಯಾವುದೇ ಕೆಲಸ ಇನ್ನು ಮಠ ಮಾಡಿಲ್ಲ. ಇದರಿಂದ ನಮ್ಮ ಕಾಲೋನಿಯಲ್ಲಿ ಆಫೀಸರ್ಗಳಾಗಲಿ ಎಲ್ಲರಾಗಲಿ ಯಾವುದೇ ರೀತಿಯಿಂದ ಮೂಲಭೂತ ಸೌಕರ್ಯಗಳನ್ನು ಇನ್ನು ಮಠ ಮಾಡಿಲ್ಲ ಎಂದು ನಾನು ಟಿ ವಿ ಮುಖಾಂತರವಾಗಿ ತಿಳಿಸುತ್ತೇನೆ.
ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ತಾಲೂಕಿನಲ್ಲಿರುವ ಎಲ್ಲ ಕಚೇರಿಯ ಪದಾಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳಿಗೆ, ಕಿರಿಯ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಬಳ್ಳಾರಿ ರಸ್ತೆಯಲ್ಲಿ ಇರುವ housing board twenty one ward ಇಪ್ ವಾರ್ಡ್ ವಾರ್ಡ್ ನಂಬರ್ ಇಪ್ಪತ್ತೊಂದು ಹೊಸ ಹೌಸಿಂಗ್ ಬೋರ್ಡ್ ಕಾಲೋನಿ ನಿರ್ಮಾಣ ಆಗಿ ಎರಡು ಸಾವಿರದ ಐದರಲ್ಲಿ ಆಯಿತು. ಆಗಿದ್ದಂಥ ಚರಂಡಿಗಳು, ಗಟ್ರುಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ವಿದ್ಯುತ್ ದೀಪಗಳಾಗಿರ್ಬೋದು, ನೀರಿಂದ ಸವಲತ್ತು ಇದು ಭಾಳ ಚಲೋ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತು ವರ್ಷ ಕಳೆದ ನಂತರ ಪೂರ್ತಿ ನಮಗೆ ಸವಲತ್ತುಗಳು ನಮಗೆ ತೊಂದರೆ ಆಗ್ಯಾವೆ. ಇದಕ್ಕೆ ಈ ಇದ್ರ ಬಗ್ಗೆ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್, ಡಿ ಸಿ, ಪುರಸಭೆ ಅಧಿಕಾರಿಗಳು, ಎಮ್ ಎಲ್ ಎಗಳು, ಪ್ರತಿಯೊಬ್ಬ ಅಧಿಕಾರಿಗಳಿಗೆ ನಾವು ಪತ್ರದ ಮೂಲಕ ಸೂಚಿಸಿದ್ವಿ. ಅವ್ರ ಮುಖಾಂತರ ನಮಗೆ ಪತ್ರ ಕೂಡ ಬಂದಿದ್ದೇವೆ ಮತ್ತು ಯಾವುದೇ ಒಂದು ಹಿಂಬರಹಗಳಲ್ಲಿ ನಾವು ತೆಗೆದುಕೊಂಡಿದ್ದೀವಿ. ಯಾವುದೇ ಒಬ್ಬ ಅಧಿಕಾರಿ ತನಿಖೆ ಬಂದರೂ ಕೂಡ ನಮ್ಮಲ್ಲಿ ಪತ್ರಗಳನ್ನು ತೋರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ದಯಮಾಡಿ ನಮ್ಮ ಕಾಲೋನಿಗೆ ರಾತ್ರಿ ಭೇಟಿ ಕೊಟ್ಟು ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದ, ರಾತ್ರಿ ಭೇಟಿ ಕೊಡಿ. ಎಷ್ಟು ಒಂದು ಹಿರಿಯರಾಗಲಿ, ವೃದ್ಧರಾಗಲಿ, ಹುಡುಗರಾಗಲಿ ಯಾರು ಓಡಾಡುವಂತಿಲ್ಲ. ಕಾರಣ, ಎಲ್ಲಿ ಬೇಕಾದ್ರೆ ಅಲ್ಲಿ ಗಿಡಗಳು ಗಂಟೆಗಳು ಬೆಳೆದಿರ್ತವೆ, ಒಂದು ವಿದ್ಯುತ್ ದೀಪ ಇರೋದಿಲ್ಲ. ಕೆಲವರು ತಮ್ಮ ತಮ್ಮ ರೊಕ್ಕ, ಸ್ವಂತ ರೊಕ್ಕ ಖರ್ಚು ಮಾಡಿಕೊಂಡು ತಮ್ಮ ಮನೆ ಮುಂದೆ ದೀಪಗಳ, ವಿದ್ಯುತ್ ಬಲ್ಬ್ಗಳನ್ನು ಹಾಕೊಂಡಿರ್ತಾರೆ. ಇದುವರೆಗೆ ಇಪ್ಪತ್ತು ವರ್ಷ ಆದರೂ ಕೂಡ ಒಂದು ಕರ್ನಾಟಕದ ನಿರ್ಮಾಣ ಮಾಡಿದಂಥ ಹೌಸಿಂಗ್ ಬೋರ್ಡ್ನಲ್ಲಿ ಇವತ್ತು ಸ್ಲಮ್ ಏರಿಯಾ ಥರ ಆಗಿದೆ. ಯಾವುದೇ ಅಧಿಕಾರಿಗಳು ಘಂಟಾಘೋಷವಾಗಿ ಹೇಳ್ತೀವಿ, ನೀವು ಬಂದು ಪರಿಶೀಲನೆ ಮಾಡ್ಬೋದು. ಇದು ನಾವು ತಕ್ಕ ನಿಮಗೆ ಉತ್ತರವನ್ನು ನಾವು ಕಾಲೋನಿ ಕಡೆಯಿಂದ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ. ನೀವು ಯಾವಾಗ ಮಾಡ್ತೀರ ಅಂಬೋದು ನನಗೆ ಗೊತ್ತಿಲ್ಲ. ಈ ಇಲ್ಲಿ ಇರುವಂಥ ಕೌನ್ಸಿಲರ್ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಾವು ಯಾರಿಗೆ ತಿಳಿಸ್ಬೇಕಂಬೋದು ನಮಗೆ ಭಾಳ ಬೇಜಾರಾಗಿದೆ. ಸಾಮಾನ್ಯವಾಗಿ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಕನ್ಸರ್ನ್ ಎಲ್ಲ ಕಿರಿಯ ಪದಾಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ನಾವು ತಿಳಿಸೋದಿಷ್ಟೇ, ನೀವು ಒಮ್ಮೆ ಬಂದು ನಮ್ಮ ಕಾಲೋನಿಗೆ ಭೇಟಿ ಕೊಡಿ. ಈಗಾಗಲೇ ನಮಗೆ ಅಸಿಸ್ಟೆಂಟ್ ಡೆಪ್ಟಿ ಕಮಿಷನರ್ ಕೂಡ ಬಂದಿದ್ರು. ಅವ್ರ ಕಾರ್ನಲ್ಲಿ ಕ ಇದ್ದುಕೊಂಡು ನಮಗೆ ಮಾತಾ, ಇದು ಒಂದು ಕರ್ನಾಟಕ ಸರ್ಕಾರ ಒಂದು ಹೌಸಿಂಗ್ ಬೋರ್ಡ್ ನಿರ್ಮಾಣ ಮಾಡಬೇಕಾದ್ರೆ ಎಲ್ಲ ಪರಿಶೀಲನೆ ಮಾಡಿ ಎಲ್ಲ ಇದರಿಂದ ನಿರ್ಮಾಣ ಮಾಡಿರ್ತೈತೆ. ಒಬ್ಬ ದೊಡ್ಡ ಬಳ್ಳಾರಿ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್ ಬಂದು ಇದು ರೂರಲ್ಲಿ ಬರ್ತದ, ಇದು ಸಿಟಿ ಲೆವೆಲ್ ಬರ್ತದ ಇದಂತ ಕೇಳ್ತಾರ. ಇದಕ್ಕೆ ನಾವು ಏನು ಉತ್ತರ ಕೊಡ್ಬೇಕು ನಮ್ಗೆ ಅರ್ಥ ಅಲ್ಲ. ಈ ಈ ರೀತಿ ಕೇಳಿದ್ರೆ ನಾವು ಕ ಬಳ್ಳಾರಿ ಜಿಲ್ಲಾ ತಾ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಹೋಗಿ ನಾವು ಮನವಿಯನ್ನು ಕೊಟ್ಟು ಎಲ್ಲ ಬಂದಿದ್ದೀವಿ. ಹೂ ಬಗ್ಗೆ ಕೂಡ ಮೂಲಕ ನಾವು ಕೊಟ್ಟು ಬಂದಿದ್ದೀವಿ. ಆದರೂ ಸಹ ನಮ್ಮ ಬೇಡಿಕೆಗಳು ಈಡೇರಿಸಿಲ್ಲ. ಆಮೇಲೆ ನಮ್ಮ ಸುತ್ತೂರ ಹೌಸಿಂಗ್ ಬೋರ್ಡ್ ವಿಸ್ತರಣೆ ಭಾಳ ಇರುತ್ತೆ. ಅಲ್ಲಿ ಅನ್ಆಥರೈಸ್ಡ್ ಶೆಡ್ಗಳು ಭಾಳ ಮಂದಿ ಹಾಕ್ಕೊಂಬಿಟ್ಟಾರೆ. ನಡಿಬಾರ್ದ ಘಟನೆಗಳು ನಡೀತಿದೆ ಅಂತ ಹಲವು.